Hi hello, good afternoon. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. Welcome back to my YouTube channel. This is Lavi Vinu. Today special recipe ಏನಂದರೆ ತಂಬಿಟ್ಟು. ತಂಬಿಟ್ಟು ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ಈ ತಂಬಿಟ್ಟು ಈ ರೀತಿ ಮಾಡಿದ್ರೆ ತುಂಬ ಈಸಿಯಾಗಿ ಮಾಡ್ಬೋದು. ಅದರಲ್ಲಿ ಕೂಡ ಹುರಿಗಡಲೆ ತಂಬಿಟ್ಟಂತೂ ತುಂಬ ಈಸಿ ಆ್ಯಂಡ್ ತುಂಬ ರುಚಿಯಾಗಿರುತ್ತೆ. ಹಾಗಾದರೆ ಕ್ವಿಕ್ಕಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಾನು ಮುಕ್ಕಾಲು ಕಪ್ಪು ಶೇಂಗಾ ಬೀಜ ಹುರ್ಕೊಳ್ಳೋಣ. ಸಿಪ್ಪೆ ಎಲ್ಲ ಬಿಟ್ಕೋಬೇಕು, ಆ ರೀತಿ ಹುರ್ಕೊಳ್ಬೇಕು. ಇದನ್ನು ತುಂಬ ಜಾಸ್ತಿ ಹುರ್ಕೊಳ್ಬಾರ್ದು, ಕಪ್ಪಾಗಿಬಿಡುತ್ತೆ. ಸೊ ನಾವು ನೋಡಿಕೊಂಡು ಕಪ್ಪಾಗ್ದಂಗೆ ಇದನ್ನು ಹುರ್ಕೊಳ್ಬೇಕು. ಅದಾದಮೇಲೆ ಸ್ಟವ್ ಆಫ್ ಮಾಡಿ ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡೋಣ ಇದನ್ನು. ನೋಡಿ ಎಷ್ಟು ಚೆಂದ ಕಾಣ್ತಿದೆ ಅಲ್ಲ ಕಡಲೆ ಬೀಜ, ಚೂರು ಕಪ್ಪಾಗಿಲ್ಲ, ತುಂಬ ಹದವಾಗಿ ಹುರ್ಕೊಂಡಿದ್ದೀವಿ. ಇವಾಗ ಪಾಕ ರೆಡಿ ಮಾಡೋಣ. ಈ ಪಾಕಕ್ಕೆ ಒಂದು ಲೋಟ ಬೆಲ್ಲ, ಒಂದು ಲೋಟ ನೀರು ಅಷ್ಟೇ ಸಾಕು. ಬೆಲ್ಲ ಕಂಪ್ಲೀಟಾಗಿ ಕರಗಿಸ್ಕೊಳ್ಳಿ. ಬೆಲ್ಲ ಎಲ್ಲ ಕರಗಿದ ನಂತರ ಎರಡು ನಿಮಿಷ ಕುದಿಸ್ಕೋಬೇಕಷ್ಟೇ. ಎಳೆ ಪಾಕ, ಅಂಟು ಪಾಕ ಮಾಡ್ಕೊಳಕ್ಕೆ ಹೋಗಬೇಡಿ. ಇದಕ್ಕೆ ಯಾವಾಗಲೂ ಸ್ವಲ್ಪ ನೀರನ್ನ ನೋ ನೋಡಿಕೊಂಡು ಹದವಾಗಿ ನೀರು ಹಾಕ್ಕೊಳ್ಳೋಣ. ಜಸ್ಟ್ ಕುದಿಸ್ಕೋಬೇಕು ಅಷ್ಟೇ. ಕುದಿಸಾದ್ಮೇಲೆ ನಂತರ ಸ್ಟವ್ ಆಫ್ ಮಾಡಿ ಸೈಡಿಗೆ ಇಡೋಣ ಇದನ್ನು. ಸೊ ಪಾಕ ರೆಡಿಯಾಗಿರುತ್ತೆ. ನೆನಪಿರಲಿ, ಎಳೆ ಪಾಕ ಅಂಟು ಪಾಕ ಮಾತ್ರ ಮಾಡ್ಕೊಬೇಡಿ, ಚೆನ್ನಾಗಿ ಬರೋದಿಲ್ಲ ತಂಬಿಟ್ಟು. ಇದಕ್ಕೆ ಏಲಕ್ಕಿ ಪೌಡರ್ನ ಸ್ವಲ್ಪ ಪುಡಿ ಮಾಡ್ಕೊಳ್ಳೋಣ. ಕೆಲವರು ಮಿಕ್ಸಿಲಿ ಹಾಕ್ಕೊತಾರೆ, ನಾನು ಕೈಯಲ್ಲಿ ಕುಟ್ಟಣಿಗೆಯಲ್ಲಿ ಹಾಗೆ ಹಾಕ್ಕೊತೀನಿ. ಮತ್ತು ಜಾರ್ ಒಳಗಡೆ ಕಡಲೆ ಬೀಜ ನಮಗೆ ಹುರ್ಕೊಂಡಿರೋದೆಲ್ಲ ಸಿಪ್ಪೆ ಬಿಡಿಸಿ ನಾನು ಜಾರ್ಗೆ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಕೂಡ ಕುಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗಸಗಸೆ, ನಾನು ಆವಾಗಲೇ ತುರ್ಕೊಂಡಿರೋ ಕೊಬ್ಬರಿ ಕೂಡ ನಾನು ಹಾಕ್ಕಂತ ಹಾಕ್ಕೊತಾ ಇದ್ದೀನಿ. ಸೊ ನಾವು ನೀಟಾಗಿ ಒಂದೊಂದೇ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ಆಮೇಲೆ ಹುರ್ಗಡ್ಲೆ ಕೂಡ ನಾವು ಹಾಕೋಬೇಕು. ಅಂದರೆ ಹುರ್ಗಡ್ಲೆ ನೋಡ್ಕೊಂಡು ಹಾಕ್ಕೊಳ್ಳೋಣ, ತುಂಬ ಅತಿಯಾಗಿ ಹಾಕೋದು ಬೇಡ. ನಾನು ಆವಾಗಲೇ ಹೇಳ್ದಂಗೆ ಒಂದು ಕಪ್ಪು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಸೊ ಹುರ್ಗಡ್ಲೆ ಕೂಡ ನಾನು ಹಾಕ್ಕೊತಾ ಇದ್ದೀನಿ ಮಿಕ್ಸಿ ಜಾರ್ಗೆ, ಪೌಡರ್ ಮಾಡ್ಕೊಳ್ಳೋಣ ಅಂತ. ಪೌಡರ್ ಕೂಡ ಫಸ್ಟು ನಾವು ಫೈನ್ ಪೌಡರ್ ಮಾಡ್ಕೋಬೇಕು. ಬಟ್ ಕೆಲವ್ರು ಏನು ಮಾಡ್ತಾರೆ, ಹುರ್ಗಡ್ಲೆ ಸಪ್ರೇಟು ಮತ್ತು ಶೇಂಗಾ ಸಪ್ರೇಟಾಗಿ ಪೌಡರ್ ಮಾಡ್ಕೊತಾರೆ. ಬಟ್ ನಾನು ಹಾಗೆ ಮಾಡ್ಕೊಂಡಿಲ್ಲ, ಎಲ್ಲ ಒಂದೇ ಜಾರ್ಗೆ ನಾನು ಹಾಕ್ಕೊತಾ ಇದ್ದೀನಿ. ಸೊ ಹಾಕ್ಕೊಂಡು ನಾನು ಒಂದು ಸಲ ಫೈನ್ ಪೌಡರ್ ಮಾಡ್ಕೊತೀನಿ. ನಾನು ಯಾವಾಗಲೂ ಸ್ವೀಟ್ ಮಾಡಬೇಕು ಅಂದರೆ ನನ್ನ ಹಸ್ಬೆಂಡ್ ನನ್ನ ಜೊತೆಲೇ ಇರಬೇಕು. ಏಕೆಂದರೆ ಅವರೇ ನನಗೆ ಕಂಪ್ಲೀಟ್ ಹದ ಆಗಿರ್ಬೋದು, ನನಗೇನಾದರೂ ಹೆಲ್ಪ್ ಆಗಿರ್ಬೋದು, ಅವರೇ ಕೂಡ ನನಗೆ ಮಾಡಿಕೊಡೋದು. ಸ್ವಲ್ಪ ನಾನು ಸ್ವಲ್ಪ ಹೆಚ್ಚು ಕಡಿಮೆ ಹಾಕ್ಬಿಡ್ತೀನಿ, ಬಟ್ ಅವರಾದರೆ ನೀಟಾಗಿ ಹಾಕ್ಕೊಡ್ತಾರೆ. ಸೊ ಅದರಿಂದ ಅವ್ರ ಒಟ್ಟಿಗೆ ಇದ್ದರೆ ನನಗೆ ಏನಂತಾರೆ, ನೀಟಾಗೆಲ್ಲ ಏನೇನು ಬೇಕು ಅಂತ ಎಲ್ಲ ನನಗೆ ಹೆಲ್ಪ್ ಮಾಡಿ ಕೊಡ್ತಾರೆ. ಸೊ ಇವಾಗ ನಾವು ಫೈನ್ ಪೌಡರ್ ಹಾಕಿದ್ದಾದ ಮಾಡಿ ಆದಮೇಲೆ ಇವಾಗ ಎಲ್ಲ ನಾವು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಪೌಡರ್ನ ಚೆಕ್ ಮಾಡ್ತಾ ಇದ್ದೀನಿ, ಫೈನ್ ಪೌಡರ್ ಆಗಿದೆಯೋ ಇಲ್ವೋ ಅಂತ. ನೆಕ್ಸ್ಟು ಚೆಕ್ ಮಾಡಿ ಆದಮೇಲೆ ಬಿಸಿ ಪಾಕ ಮಿಶ್ರಣ ಏನಿದೆಯೋ ಅದನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡೋಣ. ಪಾಕ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು, ತುಂಬ ಹಾಕಿದಷ್ಟು ನಮಗೆ ಏನಾಗ್ಬಿಡುತ್ತೆ, ಹದ ಬರೋದಿಲ್ಲ ಮತ್ತು ತೆಳುವಾಗ್ಬಿಡುತ್ತೆ. ಅದಕ್ಕೆ ನಾವು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಎಷ್ಟು ಬೇಕೋ ಪಾಕ ಅಷ್ಟು ಮಾತ್ರ ಹಾಕಿ ನಾವು ಕಲಿಸ್ಕೊತಾ ಇದ್ದೀನಿ.
ಪಾಕ ಜಾಸ್ತಿ ಹಾಕ್ಬಿಟ್ರೆ ಉಂಡೆ ಆಮೇಲೆ ಕಟ್ಟೋಕ್ಕೆ ಬರೋದಿಲ್ಲ ಅದು. ಅದಕ್ಕೋಸ್ಕರ ನಾವು ನೋಡಿಕೊಂಡು ಪಾಕ ಹಾಕ್ಕೊಳ್ಳೋಣ. ನಾವು ಉಂಡೆ ಕಟ್ಟಬೇಕಾದ್ರೆ ಯಾವಾಗಲೂ ಕೂಡ ಪಾಕನ ಸ್ವಲ್ಪ ಎಕ್ಸ್ಟ್ರಾ ಎತ್ತಿಡೋಣ. ಇನ್ ಕೇಸ್ ಉಂಡೆ ಏನಾದರೂ ಗಟ್ಟಿ ಆದರೂ ಕೂಡ ಪಾಕ ಹಾಕ್ಕೊಳ್ಬೋದು. ನೋಡಿ, ಹೀಗೆ ಉಂಡೆ ಎಷ್ಟು ಚೆನ್ನಾಗಿ ಕಟ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಉಂಡೆ ಕಟ್ಬೋದು ಅಲ್ವಾ. ಸೊ ನಾವು ಬಿಸಿ ಇರಬೇಕಾದ್ರೆ ನಾವು ಎತ್ಕೊಂಡು ಮಿಕ್ಸ್ಚರ್ನ ನಾವು ಕಟ್ಟಬೇಕು, ಇಲ್ಲ ತಣ್ಣಗಾದರೆ ಕೂಡ ಉಂಡೆ ಬರೋದಿಲ್ಲ. ನೋಡಿ ಎಷ್ಟು ಪರ್ಫೆಕ್ಟಾಗಿ ನೀಟಾಗಿ ಉಂಡೆ ಬರ್ತಿದೆ ಅಲ್ವಾ. ಎಲ್ಲರ ಮನೆಯಲ್ಲೂ ಹುರ್ಗಡ್ಲೆ ತಂಬಿಟ್ಟಾಗಿರ್ಬೋದು, ಅಕ್ಕಿ ತಂಬಿಟ್ಟಾಗಿರ್ಬೋದು, ಬರೀ ಶೇಂಗಾ ತಂಬಿಟ್ಟಾಗಿರ್ಬೋದು ಮಾಡ್ತಾರೆ. ಬಟ್ ಇದು ಅಕ್ಕಿ ಹಿಟ್ಟು ಹುರ್ಗಡ್ಲೆ ನಮ್ಮ ಇದಕ್ಕಿಂತ ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ಹುರ್ಗಡ್ಲೆ ತಂಬಿಟ್ಟು. ನೋಡಿ ಎಷ್ಟು ಸಾಫ್ಟಾಗಿ ಕಾಣಿಸ್ತಿದೆ ಸ್ಕ್ರೀನ್ ಮೇಲೆ. ಬಿಸಿ ಇದ್ದಾಗಲೇ ನಾವು ಕಟ್ಕೊಂಬಿಡ್ಬೇಕು ಉಂಡೆ, ಆವಾಗಲೇ ಸಾಫ್ಟ್ನೆಸ್ ಬರುತ್ತೆ ಮತ್ತು ಶೇಪ್ ಕೂಡ ಬರುತ್ತೆ, ತಣ್ಣಗಾದ್ಮೇಲೆ ಬರೋದಿಲ್ಲ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮನೇಲಿ ಎಲ್ಲರೂ ಟ್ರೈ ಮಾಡ್ತೀರಾ ಅಲ್ವಾ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then take care, bye, see you all.